ಹಾಂ, ಇವಾಗ ಮಾತಾಡಿ. ಎಸ್ ಸರ್, ಇವಾಗ ಇವತ್ತು ನಿಮ್ಮ ಸಿನಿಮಾದು ಟ್ರೇಲರ್ ಲಾಂಚ್ ಆಗಿದೆ.
ಹೌದು,
ಸೊ ಅದ್ರ ಬಗ್ಗೆ ನಿಮಗೆ ನಿಮ್ಮ ಒಂದು ಅಭಿಪ್ರಾಯ ಏನಂತ ಹೇಳಿ ಸರ್.
ಟ್ರೇಲರ್ ಲಾಂಚ್ ಆಗಿದೆ, ಟ್ರೇಲರ್ ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೇಲರ್ನ ಎಕ್ಸ್ಪೀರಿಯನ್ಸು ಮಾಡಿದ್ರಿ. ಸೊ ಈಗ ನಾನು ನಿಮ್ಮ ಅನಿಸಿಕೆ ಕೇಳಬೇಕು ಆ್ಯಕ್ಚುಲಿ. ನನ್ನ
ಹೌದು ಸರ್, ತುಂಬ ಚೆನ್ನಾಗಿ ಬಂದಿದೆ ನಿಮ್ಮದು ಟ್ರೇಲರು. ಸೊ ಇವಾಗ ಆ, ಒಂದು ಸಿನಿಮಾಗೆ ಪ್ರೇಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಪ್ರೇಕ್ಷಕರಿಗೆ ಆ, see, ನಾವೊಂದು ಜಾನರ್ನ ತಲೆಯಲ್ಲಿ ಇಟ್ಕೊಂಡು ಮಾಡಿರೋದು ಸಿನಿಮಾನ, ಥ್ರಿಲ್ಲರ್ ಆ್ಯಕ್ಷನ್ ಅಂತಂದೇಳಿ. ಮತ್ತು ಈ ಸಿನಿಮಾದಲ್ಲಿ ನಾವು ಇದನ್ನು ಅತಿ ಆ, ಉತ್ತ ಆ, ಏನಂತಾರೆ ಉನ್ನತವಾಗಿ ನಾವು ಕಟ್ಕೊಟ್ಟಿದ್ದೀವಿ ಇದನ್ನು. ಸೊ ನಾವು ಪ್ರೇಕ್ಷಕರಿಗೆ ಹೇಳೋದೇನೆಂದರೆ, ಇಂಥ ಒಂದು ಥ್ರಿಲ್ಲಿಂಗ್ ಮಾಸ್ಟರ್ ಪೀಸ್ನ ನೀವು ಥಿಯೇಟ್ರಲ್ಲೇ ನೋಡಬೇಕು ಮತ್ತು ನೋಡಿ ಎಂಜಾಯ್ ಮಾಡ್ತೀರಾ. ನಾನು ಹೇಳ್ದಂಗೆ ಸ್ಟೋರಿ ನಾನ್ ಲೀನಿಯರ್ ಇದೆ, ಗ್ರಿಪ್ಪಿಂಗ್ ಸ್ಟೋರಿ, ತುಂಬ ಸ್ಪೀಡಲ್ಲಿ ಹೋಗುತ್ತೆ. ಸೊ ಹಂಗಾಗಿ ಒಂದು ಒಳ್ಳೆಯ ಮನೋರಂಜನಾತ್ಮಕ ಸಿನಿಮಾ, ಒಂದು ಒಳ್ಳೆಯ ಥ್ರಿಲ್ಲರ್ ಸಿನಿಮಾ ನೋಡಿ.
ಹೌದು ಸರ್, ಯಾಕಂದರೆ ಈ ಸಿನಿಮಾನ ನೀವೇ ಪ್ರೊಡ್ಯೂಸ್ ಮಾಡಿದ್ದೀರಾ ಸರ್.
ಹೌದು,
ಸೊ ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಯಾವ ಥರ ಅನ್ನಿಸ್ತಾ ಇದೆ ಸರ್ ಈ ಫಸ್ಟ್ ಟೈಮ್?
ಆ, ಇದು ಹೊಸದೇನಲ್ಲ ನನಗೆ ಆ್ಯಕ್ಚುಲಿ. ಏನಂದರೆ ನಾವು ಥಿಯೇಟರ್ಸ್ ಮಾಡಬೇಕಾದಾಗ ನಾನು ಬರೀ ಆ್ಯಕ್ಟಿಂಗ್ನಷ್ಟೇ ಕಲ್ತಿಲ್ಲ, ಪ್ರೊಡಕ್ಷನ್ ಮ್ಯಾನೇಜ್ಮೆಂಟು ಕಲ್ತಿದ್ದೆ. ಆ್ಯಂಡ್ ಥಿಯೇಟರ್ ಆದಮೇಲೆ ನಾನೊಂದು ಶಾರ್ಟ್ ಮೂವಿನ ಪ್ರೊಡ್ಯೂಸು ಮಾಡಿದ್ದೆ. ಹಾಗಾಗಿ ಆ ಒಂದು ಆ, ಅನುಭವ ಏನಿದೆ ಅದು ನನಗೆ ಇಲ್ಲಿ ಕೆಲಸಕ್ಕೆ ಬಂತು. ಇದರಲ್ಲಿ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಒಂದು ಎಕ್ಸ್ಪ್ಯಾಂಡ್ ಮಾಡಬೇಕಿತ್ತು ಆ ನಾಲೆಜ್ನ. ಸೊ ಡೆಫಿನೆಟ್ಲಿ ಕಷ್ಟ ಇದೆ, because produce ಮಾಡಬೇಕು, ಪ್ರೊಡಕ್ಷನ್ ನೋಡ್ಕೋಬೇಕು ಆ್ಯಂಡ್ Then act ಮಾಡಬೇಕು.
Yes sir.
ಮೂರು ಒಂದು ಬೇರೆ ಬೇರೆಯಾದ ಆ, ಏನಂತಾರೆ ಒಂದು ಕೆಲಸಗಳು, ಅವು ಎಲ್ಲದನ್ನು ಒಬ್ಬನು ಮಾಡಿದಾಗ ಡೆಫಿನೆಟ್ಲಿ ಲೋಡ್ ಇರುತ್ತೆ. ಆದರೆ ಸಿನಿಮಾನ ನಾನು ಹೇಳ್ದಂಗೆ ನಾನು ಸಿನಿಮಾನ ಪ್ರೀತಿ ಮಾಡೋನು, ಸಿನಿಮಾಗೋಸ್ಕರ ನಾನು ಹುಟ್ಟಿದವನು ಅಂತ ನಾನು ಹೇಳ್ತೀನಿ. ಅಷ್ಟು ಪ್ಯಾಷನೇಟ್ ನಾನು. ಹಂಗಿರೋದ್ರಿಂದ ನನಗಿದು ಲೋಡ್ ಅನಿಸ್ಲೇ ಇಲ್ಲ. ಸೊ I enjoy it ಅಷ್ಟೇ.
ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಸರ್. ಸೊ ನಿಮ್ಮ ವರ್ಕೌಟ್ ಬಗ್ಗೆ ಹೆಂಗೆ ಯಾವ ಥರ ಇದೆ ನಿಮ್ಮದು? ಯಾಕಂದರೆ ಅದರಲ್ಲಿ ತುಂಬ ನಿಮ್ಮ ಬಾಡಿಗಳೆಲ್ಲ ತೋರಿಸಿದ್ದಾರೆ.
ಹಾಂ,
ಸೊ ಯಾವ ಥರ ಇದೆ ಆ ಸಿನಿಮಾದಲ್ಲಿ?
ಅದು ಆ ರೋಲ್ಗೋಸ್ಕರ ಮಾಡ್ಕೊಂಡಿದ್ದು. ಆ್ಯಂಡ್ ಇನ್ನೊಂದೇನಂತಂದರೆ, ನಾ ಬರೀ ರೋಲ್ಗೋಸ್ಕರ ನಾನು ವರ್ಕೌಟ್ ಮಾಡ್ತಿರೋದು ಅಂತನೂ ಇಲ್ಲ.
ಓಕೆ ಓಕೆ,
ಯಾಕಂದರೆ ನಾನು ಇದು ಆ, ನನ್ನ ಜೀವನ ಶೈಲಿನೇ ಹಂಗೆ. ಒಂದು ಸ್ಪೋರ್ಟ್ಸ್ ಇರಬೇಕು ಒಬ್ಬರ ಜ ಜೀವನದಲ್ಲಿ. ಯಾಕಂದರೆ ಆ ಸ್ಪೋರ್ಟ್ಸ್ ಅಥವಾ ಒಂದು ಏನೋ ಆಟ ಅಂತ ಕರಿತೀವಿ ನಾವು, ಅದು ಎಲ್ಲರ ಜೀವನದಲ್ಲಿ ಇದ್ದಾಗ ಅದೇನಾಗುತ್ತೆ ಅಂದರೆ ಈ ಡೈಲಿ ಲೈಫಿನ ಸ್ಟ್ರೆಸ್ ಏನಿದೆ ಅದರಿಂದನೂ ನಿಮ್ಗೆ ನಮಗೆ ಮುಕ್ತಿ ಸಿಗುತ್ತೆ ಆ್ಯಂಡ್ ಆರೋಗ್ಯಕರವಾಗಿಯೂ ನಾವು ಇರ್ಬೋದು. ಸೊ ನನ್ನ ಒಂದು ಈ ವರ್ಕೌಟ್ ಆಯಿತು, ಏನು ಫಿಟ್ನೆಸ್ ಬಗ್ಗೆ ನಾನು ಬಹಳ ನಾನು ಆ, ತಲೆ ಕೆಡಿಸ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಏನೋ ಒಂದು ಡಿಫ್ರೆಂಟ್ ಫಿಟ್ನೆಸ್ ಅಂದರೆ ಡಿಫ್ರೆಂಟ್ ಬಾಡಿ ಬಿಲ್ಡಿಂಗ್ ಅಂತ ಹೇಳ್ಬೋದು. ನಮ್ಮ ಬಾಡಿ ಬಿಲ್ಡಿಂಗ್ ಅಂದರೆ ಸ್ಟೇಜ್ ಪರ್ಫಾರ್ಮರ್ಸ್ ಬೇರೆ, ನಂದು ಫಿಟ್ನೆಸ್ ಮೇಲೆ ಒಂದು ಗಮನ ಇಟ್ಕೊಂಡು ಮಾಡಿರೋ ಬಾಡಿ. ಸೊ ಇದು ಜೀವನ ಪರ್ಯಂತ ನನ್ನ ರಕ್ತದಲ್ಲಿದೆ. ಸೊ ಇದು ಜೀವನ ಪರ್ಯಂತ ಇರುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ಒಂದು ಆ, ಒಳ್ಳೆಯ ಒಂದು ಮೆಸೇಜ್ ಕೂಡ ಯುವಕರಿಗೆ ಹೋಗುತ್ತೆ. ಬಹಳಷ್ಟು ಜನ ಇದರಿಂದ ಇನ್ಸ್ಪೈರ್ ಕೂಡ ಆಗಿದ್ದಾರೆ. ಅವರು ಕೂಡ ಒಂದು ವ್ಯಾಯಾಮಗಳನ್ನು ಮಾಡ್ತಾ ಇದ್ದಾರೆ, ಜಿಮ್ಗೂ ಹೋಗ್ತಾ ಇದ್ದಾರೆ.
ಹೌದು ಸರ್, ಎಸ್
ಸೊ ಒಂದು ಒಂದಲ್ಲ ಒಂದು ರೀತಿಯಿಂದ ಇನ್ಸ್ಪೈರ್ ಮಾಡ್ಬೇಕನ್ನೋದಷ್ಟೇ ನಂದು ಆ, ಅಭಿಪ್ರಾಯ.
ಹೌದು ಸರ್, ಇವಾಗ ಯಾಕೆ ಏನಂದರೆ ನೀವೇ ಪ್ರೊಡ್ಯೂಸ್ ಮಾಡಿದ್ದೀರಾ, ನೀವೇ ಆ್ಯಕ್ಟ್ರಾಗಿ ಕೂಡ ಮಾಡಿದ್ದೀರಾ ಇದರಲ್ಲಿ. ಸೊ ನಿಮಗೆ ಈಗ ಮುಂದೆ ಈಗ ರಿಲೀಸಿಂಗಿಗೆ ಟ್ವೆಂಟಿ ಸಿಕ್ಸ್ತ್ ಜುಲೈಗೆ ರಿಲೀಸ್ ಇದೆ ಇವಾಗ. ಸೊ ಅದಕ್ಕೆ ಯಾವ ಥರ ನೀವು ತಯಾರಿ ಮಾಡಿ ಮಾಡ್ಕೊಂಡಿದ್ದೀರಾ ಸರ್? ಅಂದರೆ ಪ್ರಮೋಷನ್ಸ್ಗೆ ಆಗಲಿ, ಸೊ ಯಾವ ಥರ ನೀವು ಚಿತ್ರಮಂದಿರಕ್ಕೆ ಪ್ರೇಕ್ಷಕರನ್ನ ಕರ್ಸೋಕ್ಕೆ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀರಾ?
ಸರ್, ಈಗ ಆ, ಏನಂತಂದರೆ ಒಂದು ಪ್ರಮೋಷನ್ ಅಂತ ಬಂದಾಗ ಇದೊಂದು ಅತ್ಯ ಅತಿ ಉನ್ನತ ಒಂದು ಘಟ್ಟ, ಅತಿ ಇಂಪಾರ್ಟೆಂಟ್ ಘಟ್ಟ ಅಂತ ನಾನು ಹೇಳ್ತೀನಿ. ಸೊ ನಾನು ಹೇಳ್ದಂಗೆ ನಾನು ಡಿಜಿಟಲ್ ಅನ್ನೋಕ್ಕಿಂತ ಜಾಸ್ತಿ ನಾನು ಆಡಿಯನ್ಸ್ ಟು ಆಡಿಯನ್ಸ್ ಕನೆಕ್ಟ್ ಮಾಡ್ಬೇಕನ್ನೋದು ನಂದು. ಜನಕ್ಕೆ ಹೋಗಿ ಭೇಟಿ ಆಗ್ತೀನಿ, ಅವ್ರಿಗೆ ಸಿನಿಮಾ ಬಗ್ಗೆ ನಾನು ಹೇಳ್ತೀನಿ ಆ್ಯಂಡ್ ನನ್ನ ಬಗ್ಗೆ ನಾನು ಹೇಳ್ತೀನಿ ಆ್ಯಂಡ್ ಸಿನಿಮಾದ ತುಣುಕುಗಳಿಗೆ ಆ ತುಣುಕುಗಳನ್ನ ಅವ್ರಿಗೆ ತೋರಿಸ್ತೀನಿ. ಅದರಿಂದ ಒಂದು ನಂಬಿಕೆ ಹುಟ್ಟುತ್ತೆ ಜನರಿಗೆ. ಸೊ ಆ ನಂಬಿಕೆನೇ ಅವ್ರನ್ನ ಥಿಯೇಟರ್ ಕರ್ಕೊಂಬರುತ್ತೆ.
ಓಕೆ ಸರ್, ಗುಡ್ ಸರ್. ಇವಾಗ ಟ್ವೆಂಟಿ ಸಿಕ್ಸ್ತ್ಗೆ ಜುಲೈಗೆ ರಿಲೀಸ್ ಆಗ್ತಾ ಇದೆ. ಸೊ ನಮ್ಮ ಪ್ರೇಕ್ಷಕರಿಗೆ ಯಾವ ಥರ ಏನು ಹೇಳಬೇಕಂತಿದ್ದಾರೆ ಕೊನೆಯದಾಗಿ?
ಆ, ನಿಮ್ಮ ಪ್ರೀತಿ ಇರಲಿ ಸದಾ. ನೀವು ಒಬ್ಬ ಒಂದು ಹಳ್ಳಿ ಹುಡುಗನಿಗೆ ಈ ಲೆವೆಲ್ಗೆ ಹಳ್ಳಿ ಹುಡುಗ ಬಂದಿದ್ದಾನೆ, ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಆ್ಯಕ್ಟ್ ಮಾಡಿದ್ದಾನೆ.
Yes sir.
ನನ್ನ ಕಲೆಯನ್ನು ನೋಡಿ, ಒಂದು ಹಾ ಒಂದು ಟೀಮ್ನ ಹಾರ್ಡ್ ವರ್ಕ್ನ ನೋಡಿ ನೀವು ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕನ್ನಡ ರಂಗದಲ್ಲಿ ಆ, ನಿಜವಾದ ಕಲೆಗೆ ಯಾವಾಗಲೂ ಬೆಲೆ ಸಿಕ್ಕಿದೆ. ಸೊ ನಮಗೂ ಸಿಗುತ್ತೆ, ನಮ್ಮನ್ನು ಬೆನ್ನು ತಟ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ.
Okay, thank you sir, thank you sir.